ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತು ನಮ್ಮ RCB match ಯಾರ ಜೋಡಿ ಅಂದ್ರೆ ಅದು RR versus RCB. ಹೌದು, RR versus RCB. ಮತ್ತೆ ತಿರ್ಗಾ ಅದು ನಮ್ಮ ಹೋಮ್ ಗ್ರೌಂಡ್ ಚಿನ್ನಸ್ವಾಮಿ ಸ್ಟೇಡಿಯಂದಾಗ ಐತಿ. ಸೊ ಎಲ್ಲರೂ ಗಾಬರಿ ಹಾಕಿರಿ, ಹೋಮ್ ಗ್ರೌಂಡ್ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್. ಸೊ ಏನು ಸೋಲ್ತಾರ ಏನು ಅನ್ನೋ ಮೊದ್ಲ ಫೀಲಿಂಗ್ ಬಂದಿರುತ್ತೆ ನಿಮ್ಗೆ. ಆದ್ರೆ ನಾನು ಹೇಳ್ತೀನಿ, ನನ್ನ ಪ್ರಕಾರ ಇವತ್ತು RCB ಸೋಲು ಚಾನ್ಸ್ ಭಾಳ ಕಮ್ಮಿ ಐತಿ. ಸೊ ಸೋಲಂಗಿಲ್ಲ ಅಂತ ನನಗೆ ಅನಿಸ್ತತಿ. ಸೊ ನೋಡ್ ಏನಾಗತ್ತೆ ಮ್ಯಾಚ್ನಾಗ ಗೊತ್ತು. ಸೊ ಇವತ್ತಿನ ಮ್ಯಾಚಿನ ವಿಚಾರಕ್ಕೆ ಬಂದ್ರೆ, ಇವತ್ತಿನ ಮ್ಯಾಚ್ ನಿಮ್ಗೆ ಗೊತ್ತಿದ್ದಂಗೆ ನಮ್ಮ ಹೋಮ್ ಗ್ರೌಂಡು ಚಿನ್ನಸ್ವಾಮಿ ಸ್ಟೇಡಿಯಮ್ದಾಗ ನಡೀತೈತಿ. ಇನ್ನು ಇಲ್ಲಿ ನಿಮಗೆ ಪಿಚ್ಚಿನ ಬಗ್ಗೆ ಹೇಳ್ಬೇಕಾದ್ರೆ, ಪಿಚ್ ಇವತ್ತಂದ್ರೆ ಪಕ್ಕ ಅಂದ್ರೆ ಪಕ್ಕ ಬೇರೆ ಇರ್ತೈತಿ. 101% ಬರ್ದಿಟ್ಕೋರಿ. ಇವತ್ತು ಬ್ಯಾಟಿಂಗ್ ವಿಕೆಟ್ ಫಿಕ್ಸ್ ಆಕೈತಿ. ನೀವು ಮೊನ್ನೆ ಮ್ಯಾಚ್ ನೋಡ್ತಿದ್ರಲ್ಲ, ನಮ್ಮ ಬ್ಯಾಟಿಂಗ್ ಆಡೋರು ಲಗುಟ್ ಲಗುಟ್ ಔಟ್ ಹಾಕಿದ್ರು, ಬಾಲ್ ಬರ್ತಿರ್ಲಿಲ್ಲ, ಚಾನ್ಸೇ ಇಲ್ಲ. ಎದಕ್ಕಾರ ಈಗ 2-3 ದಿವಸ ಆತು ಪಿಚ್ಚಿನ ಹೊರಗೆ ಸಿಗರೇಟ್ ಐತಿ. ಒಟ್ಟು ಪಿಚ್ ಹಂಗೆ ರಿಯಾಕ್ಟ್ ಮಾಡ್ತೈತಿ ಯಾರಿಗೂ ಗೊತ್ತಿಲ್ಲ. ಪಿಚ್ ಕ್ಯೂರೇಟರ್ ಏನು ಇನ್ನು ಹೇಳಲಿ, 2-3 ದಿವಸ ಅಂದ್ರೆ ಪಿಚ್ ಚೇಂಜ್ ಮಾಡೋಕು, ಡಾಂಬರ್ ರೋಡ್ ಪಿಚ್ ಮಾಡೋಕು, ಡಾಂಬರ್ ರೋಡ್ ಪಿಚ್ ಮಾಡೋಕಂತ ಏನು ಹೇಳ್ತಿಲ್ಲ. ಸೊ ಅದ ಪಿಚ್ ಅದೇ ಥರ ಪಿಚ್ ಮಾಡೋದ್ರೊಳಗೆ RCB ಅವ್ರಿಗೆ ಕಾಯ್ಕೊಂಡು ಕೂತಾರೋ ಬರ್ರಿ ನಿಮ್ಗೆ ಅಂತ ಹೇಳಿ ಬಂದವ್ರೆಲ್ಲ 3-3 ಮ್ಯಾಚ್ ಹೋಮ್ನಾಗ ಸೋತೀವಿ, ಏನೈತಿ ನಿಮ್ದು ಹಿಂದೆ ತೊಗೊಂಡ್ ಬಾರ್ಸ್ಲಕತ್ತೀವಿ, ಬಾರ್ಸಾಕ ಚಾಲು ಮಾಡ್ತೀವಿ ಅಂದವ್ರ ಈ ಸಲ. ಎದಕ್ಕಾರ ಪಿಚ್ಚ ಚೇಂಜ್ ಮಾಡ್ಯಾರ ಈ ಸಲ. ನನ್ನ ಪ್ರಕಾರ ಅದು ಬ್ಯಾಟಿಂಗ್ ವಿಕೆಟ್ ಆಗೋ ಸಾಧ್ಯತೆ ಭಾಳ ಐತಿ. ಸೊ ಬ್ಯಾಟಿಂಗ್ ವಿಕೆಟ್ ಅಂದ್ರೆ ನೀವು ಹಳಿ ಚಿನ್ನಸ್ವಾಮಿ ಸ್ಟೇಡಿಯಂ ಬೇಕಾದಂಗೆ ನೋಡ್ಬೋದು, 200+ ಗೇಮ. ಸೊ ನನ್ನ ಪ್ರಕಾರ ಅಂದ್ರೆ 200+ ಗೇಮ್ ಇರ್ತೈತೆ ಅಂತ ಅನಿಸ್ತೈತಿ. ಸೊ ನೋಡು, ಓಕೆ. ಇನ್ನು ಇದು ಪಿಚ್ ರಿಪೋರ್ಟ್ ಅಂತಂದ್ರೆ ಇಲ್ಲಿ ನಮ್ಗೆ ಗೊತ್ತೈತಿ, ನಿಮ್ಗೆ ಟಾಸ್ ಗೆದ್ದಾರೆ ಸೀದಾ ಬಾಲಿಂಗ್ ಅನ್ನೋ ಚಾನ್ಸ್ ಭಾಳ ಐತಿ. ಅಂದ್ರೆ ಚಾನ್ಸ್ ಚೆನ್ನಾಗೈತಿ. ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮ್ದ ಯಾರು ಗೆಲ್ತಾರೆ ಸೀದಾ ಬಾಲಿಂಗ್ ಹೇಳ್ತಾರೋ. ಸೊ ಬಾಲಿಂಗ್ ಇಲ್ಲಿ ಟಾಸ್ ಗೆದ್ದವ್ರು ಅರ್ಧ ಮ್ಯಾಚ್ ಗೆದ್ದಾರ ಅಂತ ಹೇಳ್ಬೇಕು. ಇದು ಟಾಸ್ ಆಯ್ತೇನ. ನೆಕ್ಸ್ಟ್ ಈ RR team ಮತ್ತು RCB ಒಳಗೆ ಏನಂದ್ರೆ ಸ್ಕ್ವಾಡ್ ಅಪ್ಡೇಟ್ಸ್ ಒಳಗೆ ಏನೇನೈತೆ ಅಂದ್ರೆ ನಮ್ಮ RCB ಒಳಗೆ ಯಾವುದೇ ಚೇಂಜ್ ಇರಂಗಿಲ್ಲ, ಆ್ಯಸ್ it is ಅದ ಪ್ಲೇಯಿಂಗ್ 11 ಇರ್ತೈತಿ, ಸೇಮ್ ಆ್ಯಸ್ it impact ಅವು ಎಲ್ಲ ಅದ ಇರ್ತೈತಿ. RR ಕಡೆ ಒಂದು ಚೇಂಜ್ ಅಂದ್ರೆ ಒಂದು ಚೇಂಜ್ ಅನ್ನಕ್ಕೆ ಐತಿ, ಇವ್ರದ್ದು ಬ್ಯಾಡ್ ನ್ಯೂಸ್ ಐತಿ. ಏನಂದ್ರೆ ಸಂಜು ಸ್ಯಾಮ್ಸನ್ ಅವರು ಈ ಮ್ಯಾಚ್ಗಳು ಅವೈಲೇಬಲ್ ಇಲ್ಲ. ಸೊ ಅವರು ಇಂಜುರಿ ಅಂತ RRದಾಗ ಅದು ರಾಜಸ್ಥಾನದಾಗ ಉಳ್ಕೊಂಡಾರ್ತ. ಸೊ ಅವ್ರು ಟ್ರಾವೆಲ್ ಮಾಡಿಲ್ಲ ಅವ್ರ ಟೀಮ್ ಜೋಡ. ಸೊ ಇನ್ ಫ್ಯಾಕ್ಟ್ ಅವ್ರು ಈ ಮ್ಯಾಚ್ RCB ಜೋಡಿ ಏನೈತೆ ಆ ಮ್ಯಾಚ್ ಆಡಂಗಿಲ್ಲ. ಅವ್ರ ಬದ್ಲಿ ವೈಭವ್ ಸೂರ್ಯವಂಶನ ಕಂಟಿನ್ಯೂ ಮಾಡ್ತಾರೆ ಓಪನಿಂಗ್ ಜೈಸ್ವಾಲ್ ಅವ್ರ ಜೋಡೆ. ಸೊ ಯಂಗ್ ಗನ್ ಇನ್ನೊಂದು ಮ್ಯಾಚ್ ಸಿಗಲತ್ತೈತಿ, ಬೇಕಾದಂಗೆ ಆಡ್ಲಿ. ಆದ್ರೆ ನಮ್ಮ RCB ಒಟ್ಟು ಭಾರಿ ಪರ್ಫಾರ್ಮ್ ಮಾಡಬಾರ್ದು ಅಷ್ಟೇ, ನಮಗೆ ಹಿಂದ್ಗಡೆ ಅದು ಮುಳ ಆಗ್ಬಾರ್ದು ಅದಕ್ಕೆ. ಸೊ ಭಾಳ ಹೊಡಿ ಬೇಕಾಗಿಲ್ಲ. ಮತ್ತಿನ್ನ ಎರಡು ಸ್ಕ್ವಾಡ್ ಬಿಟ್ರೆ ಆಯ್ತು. ಇನ್ನು key battles to watch out for ಅಂದ್ರೆ ಇಲ್ಲ ನೀವು ಇವ್ರಿಬ್ಬರು ಬ್ಯಾಟಲ್ ಮಿಸ್ ಮಾಡಬಾರ್ದು. ಅಂತ ಬ್ಯಾಟಲ್ಸ್ ಏನಪ್ಪ ಅಂದ್ರೆ ಫಸ್ಟ್ ವೈಭವ್ ಸೂರ್ಯವಂಶಿ ವರ್ಸಸ್ ಭುವನೇಶ್ವರ್ ಕುಮಾರ್. ಒಂದ್ ಕಡೆ ಯಂಗ್ ಹೊಸ ಬ್ಲಡ್, ಇನ್ನೊಂದ್ ಕಡೆ ಅನುಭವಿ ಭುವಿ, ಸ್ವಿಂಗ್ ಕಿಂಗ್ ಭುವಿ. ಅವ್ರ ಮುಂದ ಯಾರು ವೈಭವ್ ಸೂರ್ಯವಂಶಿ ಹಂಗ್ ಬಡ್ಲತ್ತಾರ. ಸೊ ಭುವಿ ಅವ್ರ ಮುಂದೆ ಏನ್ ಮಾಡ್ತಾರ ನೋಡಕ್ ಮಜಾ ಇರ್ತೈತಿ. ಇನ್ನೊಂದು ಬ್ಯಾಟಲ್ ಏನಪ್ಪಾ ಅಂದ್ರೆ ಜೈಸ್ವಾಲ್ ವರ್ಸಸ್ ಹ್ಯಾಜಲ್ವುಡ್. ಜೈಸ್ವಾಲ್ ಬಡ್ಲತ್ತಾರೋ, ಅವ್ರ ಜೋಡಿ ಹ್ಯಾಜಲ್ವುಡ್ ಅವ್ರಿಗೆ ಬಾಲಿಂಗ್ ಹೆಂಗ್ ಹಾಕ್ತಾರೋ, ಜೈಸ್ವಾಲ್ ಹೆಂಗ್ ಬ್ಯಾಟಿಂಗ್ ಮಾಡ್ತಾರ ನೋಡ್ಲಾಕಂತ್ರ ಸಖತ್ ಮಜಾ ಇರ್ತೈತಿ. ಇವ್ರ ಬ್ಯಾಟಲ್ ಅಂದ್ರ ಮಿಸ್ ಮಾಡಬಾರ್ದು. ಇನ್ನು ನೆಕ್ಸ್ಟ್ ಬ್ಯಾಟಲ್ ಏನಂದ್ರ ಇವ್ರ ನೆಕ್ಸ್ಟ್ ಬ್ಯಾಟಲ್ ಮುಂದ್ ರಿಯಾನ್ ಪರಾಗ್ ವರ್ಸಸ್ ಸುಯಶ್ ಶರ್ಮಾ ಅಂತ ಹೇಳ್ಬೇಕು. ರಿಯಾನ್ ಪರಾಗ್ನು ಸೂಪರ್ ಬ್ಯಾಟಿಂಗ್ ಆಡತ್ತಾರ ನಮ್ಮ ಅದು ರಿಯಾನ್ ಪರಾಗ್ ಸೂಪರ್ ಬ್ಯಾಟಿಂಗ್ ಆಡ್ರೆ, ಈ ಕಡೆ ನಮ್ಮ ಸುಯಶ್ ಶರ್ಮಾ ಒಳ್ಳೆ ವರುಣ್ ಮಿಸ್ಟ್ರಿ ಸ್ಪಿನ್ನರ್ ಬಾಲಿಂಗ್ ಇಲ್ಲತ್ತಾರ. ಸೊ ಇವ್ರನ್ನ ಪಿಕ್ ಮಾಡ್ತಾರೋ ಏನ್ ಔಟ್ ಹಾಕೋರೋ ಹೊಡಿತಾರೋ ಇದನ್ನೆಲ್ಲ ನೋಡಕ್ ಮಜಾ ಇರ್ತೈತಿ. ಇದು ಮೂರನೇ ಬ್ಯಾಟಲ್ ಅಂದ್ರೆ, ಇನ್ನು ನಾಲ್ಕನೇ ಬ್ಯಾಟಲ್ ಕೊನೆಯ ಬ್ಯಾಟಲ್ ಯಾವ್ದಪ್ಪ ಅಂದ್ರೆ ಅದು ಹೆಟ್ಮಯರ್ ವರ್ಸಸ್ ಯಶ್ ದಯಾಳ್ ಅಂತ ಹೇಳ್ಬೇಕು. ಯಶ್ ದಯಾಳ್ ಅವ್ರು ಡೆತ್ನ ಭಾರಿ ಬಾಲಿಂಗ್ ಹಾಕ್ತಾರ. ಮೊನ್ನೆ ಹೊಡ್ಸೊಂದ್ ಅಟಕರ ಡೆತ್ನಾಗ ಅದು ಇಲ್ಲಿ ಭಾರಿ ಬಾಲಿಂಗ್ ಒಗಿತಾರ ಚಿನ್ನಸ್ವಾಮಿ ಸ್ಟೇಡಿಯಂದಾಗ. ಸೊ ಇವ್ರ ಬ್ಯಾಟಲ್ ಮಸ್ತ್ ಇರ್ತೈತಿ. ಇವ್ರ ಬರೋದ ಡೆತ್ನಾಗ ಇವ್ರು ಒಗಿದು ಬಾಲಿಂಗ್ ಡೆತ್ನಾಗ, ಸೊ ಭಾರಿ ಇರ್ತೈತಿ. ಓಕೆ, ಇನ್ನು ಎರಡು ಟೀಮ್ನ ಕೀ ಬ್ಯಾಟಲ್ಸ್ ಆಯ್ತು. ಇನ್ನು ಎರಡು ಟೀಮ್ನ ಪ್ಲೇಯಿಂಗ್ ಇಲ್ಲ ನೋಡ್ತಾ ಹೋಗುನು. ಪ್ಲೇಯಿಂಗ್ ಇಲ್ಲ ಹೆಂಗಿರ್ತೈತೆ ನಿಮ್ಗೆ ಹೇಳ್ಬೇಕ, ನಿಮ್ಗೆ ಗೊತ್ತಿರ್ತೈತಿ. ಆದ್ರೂ ಹೇಳ್ತೀನಿ, ಓಪನಿಂಗ್ ಒಳಗೆ ವಿರಾಟ್ ಕೊಹ್ಲಿ ಮತ್ತು ಅವ್ರ ಜೋಡಿ ವಿರಾಟ್ ಕೊಹ್ಲಿ ಜೊತೆ ಫಿಲ್ ಸಾಲ್ಟು. ಮೂರನೇ ನಂಬರ್ ಐತಿ ದೇವದತ್ ಪಡಿಕಲ್ ಬರ್ತಾರೋ. ನಾಲ್ಕನೇ ನಂಬರು ರಜತ್ ಪಾಟಿದಾರ್. ಸೊ ಸ್ಪಿನ್ನರ್ ಸ್ವಲ್ಪ ಔಟ್ ಅಲ್ಲತ್ತಾರ, ಇವತ್ತು ಹೊಡಿಬೇಕು ಸ್ಪಿನ್ನರ್ಸ್ಗಳಿಗೆ. ಸೊ ಅಂದಾಗ ಚಂದ ಇರುತ್ತೆ. ನಾಲ್ಕನೇ ನಂಬರ್ ಇವ್ರು ಬಂದ್ರೆ, ಐದನೇ ನಂಬರ್ ಜಿತೇಶ್ ಶರ್ಮಾ ಅವರು ಪ್ರಮೋಟ್ ಆಗ್ಯಾರ. ಎದಕ್ಕಾರ ಲಿವಿಂಗ್ ಸ್ಟೋನ್ ಹೊರಗೆ ಹೋಗಿದ್ರಂದ್ರೆ ಇವರು ಪ್ರಮೋಟ್ ಆಗ್ಯಾರು. ಸೊ ಇವ್ರು ಐದನೇ ನಂಬರ್ ಬಂದ್ರೆ, ಆರನೇ ನಂಬರ್ ಏನೈತಿ ಇವರಲ್ಲಿ ಈಗ ನನ್ನ ಪ್ರಕಾರ ರೆಮಾರ್ ಶೆಪರ್ಡ್ ಬರಂಗ್ ಕಾಣಿಸ್ತಾರೆ. ಅದಕ್ಕೆ ಇಲ್ಲಕರ ಟಿಮ್ ಡೇವಿಡ್ ಮ್ಯಾಲ ಬರ್ತಾರೋ ಅಂದ್ರೆ ಆರನೇ ನಂಬರ್ ಟಿಮ್ ಡೇವಿಡ್, ಏಳನೇ ನಂಬರ್ ರೆಮಾರ್ ಶೆಪರ್ಡ್. ಸೊ ಬ್ಯಾಟಿಂಗ್ ಎಷ್ಟು ಹೆವಿ ಆತ್ ನೋಡ್ರಿ ನೀವು RCBದು. ಸೊ ಅದು ಗುಡ್ ಅಂತ ಹೇಳ್ಬೇಕು. ನಮ್ಮ RCB management good decision ಅಂತ ಹೇಳ್ಬೇಕು ರೆಮಾರಿಯೋ ಶೆಪರ್ಡ್ ಅಂತ ತಗೊಂಡಿದ್ದಕ್ಕೆ. ಮತ್ತು ಅವ್ರದಾಗಿಂದ ಟೀಮ್ ರೆಮಾರಿಯೋ ಶೆಪರ್ಡಾಗಿಂದ ಎಂಟನೇ ನಂಬರ್ ಕೃಣಾಲ್ ಪಾಂಡ್ಯ ಬ್ಯಾಟಿಂಗ್ ಬರ್ತಾರೋ, ಒಂಬತ್ತನೇ ನಂಬರ್ ಭುವನೇಶ್ವರ್ ಕುಮಾರು, 10ನೇ ನಂಬರು ಹ್ಯಾಜಲ್ವುಡ್, 11ನೇ ನಂಬರ್ ಯಶ್ ದಯಾಳು. ಸುಯಶ್ ಶರ್ಮಾ ಆಸ್ ಅ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರೋ ಸಾಧ್ಯತೆ ಐತಿ. ಸೊ ಬಂದ ಬರ್ತಾರೋ. ಮತ್ತಿನ್ನ ಆ ಕಡೆ ಯಾರ ಪ್ಲೇಯಿಂಗ್ ಇಲ್ಲ ಹೆಂಗಿರ್ತೈತಿ, ಇವ್ರದ್ದು ಒಂಥರ ಚಿತಲ್ ಪತಲ್ ಐತೆ ಅಂತ ಹೇಳ್ಬೇಕು ಸೀಸನ್. ಲಾಸ್ಟ್ನೇ ಬಾಲಿಗೆ ಲಾಸ್ಟ್ನೇ ಅವ್ರಿಗೆ ಗೆಲ್ಲು ತಕ ಬಂದಿರ್ತಾರೆ, ಗೆಲ್ಲಂಗಿಲ್ಲ. ಸೊ ಆದ್ರೆ ಇವ್ರ ಪ್ಲೇಯಿಂಗ್ ಇನ್ನೂ ಹೆಂಗಿರ್ತೈತೆ ಅಂತ ಹೇಳ್ತೀನಿ. ಓಪನಿಂಗ್ ಒಳಗೆ ಯಶಸ್ವಿ ಜೈಸ್ವಾಲು ಮತ್ತು ವೈಭವ್ ಸೂರ್ಯವಂಶಿ ಬರ್ತಾರೋ. ಮೂರನೇ ನಂಬರು ನಿತೀಶ್ ರಾಣಾ, ನಾಲ್ಕನೇ ನಂಬರು ರಿಯಾನ್ ಪರಾಗು, ಐದನೇ ನಂಬರ್ ಇವರಲ್ಲಿ ಬರ್ತಾರೆ ಧ್ರುವ್ ಜುರೇಲು, ಆರನೇ ನಂಬರು ಹೆಟ್ಮಾರು, ಏಳನೇ ನಂಬರ್ ವನಿಂದು ಹಸರಂಗ ಬರ್ತಾರೋ. ಇಲ್ಲಿಗೆ ಅವ್ರ ಬ್ಯಾಟಿಂಗ್ ಮುಗಿದೈತಿ. ಏಳನೇ ನಂಬರ್ ಹಸರಂಗ ಬಂದ್ರೆ ಎಂಟನೇ ನಂಬರ್ ಇವರಲ್ಲಿ ಬರ್ತಾರೋ ಸಂದೀಪ್ ಶರ್ಮಾ, ಸಂದೀಪ್ ಶರ್ಮಾ ಎಂಟನೇ ನಂಬರ್ ಜೋಫ್ರಾ ಆರ್ಚರ್ ಬರ್ತಾರೋ, ಒಂಬತ್ತನೇ ನಂಬರ್ ಸಂದೀಪ್ ಶರ್ಮಾ, 10ನೇ ನಂಬರ್ ಮಹೇಶ ತೀಕ್ಷಣ ಬರ್ತಾರೋ. ಇನ್ನು 11 ನಂಬರ್ ಐತಿ ತುಷಾರ್ ದೇಶಪಾಂಡೆ. ಸೊ ಇದು RRದವ್ರ ಪ್ಲೇಯಿಂಗ್ ಇಲೆವನ. ಇವ್ರು ಕಂಪೇರ್ ಮಾಡ್ರೆ ನಮ್ಮ RCBದ ಒಂದು ಸ್ವಲ್ಪ ಪ್ಲೇಯಿಂಗ್ ಇಲೆವನ್ ಸ್ಟ್ರಾಂಗ್ ಕಾಣಿಸ್ಲತೈತಿ. ಸೊ ಹೊಡೆದ ಹೊಡಿತಾರ ಒಂದು ಪ್ಲೇಯಿಂಗ್ ಇಲೆವನ್ ಕಾಣಿಸ್ಲತೈತಿ. ಸೊ ಅದಕ್ಕೆ ನಾ ಫ್ಯಾನ್ಸಿ ಮಾಡ್ತೀನಿ, ಇವತ್ತು RCB team ಗೆಲ್ಬೋದು ಅಂತ ಹೇಳ್ಬೋದು, ಹೇಳತ್ತಿಲ್ಲ, ಗೆಲ್ಬೋದು ಐತಿ. ಸೊ ನೋಡು ಯಾ ಪಿಚ್ ಹೆಂಗೆ ಬಿಹೇವ್ ಆಕತಿ, ಏನು ಸುದ್ದಿ ಗೊತ್ತಿಲ್ಲ. ಒಟ್ಟು ನಮ್ಮಲ್ಲಿ ಟಾಸ್ ಒಂದು ಗೆಲ್ಬೇಕು, ಟಾಸ್ ಗೆದ್ದು ಅರ್ಧ ಮ್ಯಾಚನ್ನ ಗೆದ್ದಂಗೆ. ಸೊ ಹೋಪ್ ಅಂಡ್ ಇದೊಂದು ಮ್ಯಾಚ್ RCB ಗೆಲ್ಲಿ, ಹೋಮ್ನಾಗ ಫಸ್ಟ್ನೇ ವಿನ್ ಆಗಲಿ ಅಂತ ಅನ್ಕೋತಾ, ಇನ್ನೊಂದು ನಾಳೆ ರಾಜ್ಕುಮಾರ್ ಅವ್ರ ಬರ್ತಡೇ ಐತಿ. ಸೊ ಅದಕ್ಕೆ ಗಿಫ್ಟ್ ಅದು ಕೊಡ್ತಾರೆ ನೋಡ್ಬೇಕು. ಸೊ ಇಷ್ಟ ಆಯ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ವಿಡಿಯೋ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.